ನಮಸ್ಕಾರ, R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಆ, ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಆ, ಯಾವಾಗ ಪ್ರಕ್ರಿಯೆ ಪ್ರಾರಂಭವಾಗುತ್ತೆ, ಹೊಸ ನೇಮಕಾತಿ ಪ್ರಕ್ರಿಯೆ ಯಾವಾಗ ಪ್ರಾರಂಭವಾಗುತ್ತೆ ಮತ್ತು ಎಷ್ಟು ಹುದ್ದೆಗಳಿಗೆ ಅವರು ನೇಮಕಾತಿ ಪ್ರಕ್ರಿಯೆಯನ್ನು ಮಾಡ್ತಾರೆ ಅನ್ನುವುದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಿ ಅಂತ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಆ, ತಮಗೆಲ್ಲ ಗೊತ್ತಿರುವ ಹಾಗೆ ನಾನು ಹಿಂದಿನ ವಿಡಿಯೋದಲ್ಲಿ ಎರಡು ವಿಡಿಯೋ ಮಾಡಿದ್ದೆ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ. ಒಂದು ಆ, ಜನವರಿ ಹದಿಮೂರರ ನಂತರ ಹೊಸ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಇನ್ನು ಎರಡನೇ ವಿಡಿಯೋದಲ್ಲಿ ಹೇಳಿದೆ, ಈ ವರ್ಷ ಮಾಡೋಂಗಿಲ್ಲ ನೇಮಕಾತಿ ಪ್ರಕ್ರಿಯೆ, ಹಳಬರನ್ನೇ ಕಂಟಿನ್ಯೂ ಆಗಿ ಮಾಡ್ತಾರೆ ಅಂತೇಳಿ ಕೆಲವೊಂದಿಷ್ಟು ಲಾಜಿಕ್ ಮೇಲೆ ಹೇಳಿದ್ದೆ. ಈಗ ಅದೇ ರೀತಿಯಾಗಿ ಈಗ ಸರ್ಕಾರದವರು ಸಹಿತ ನಿರ್ಧಾರ ಮಾಡಿದ್ದಾರೆ, ಜನವರಿ ಹದಿನೈದರ ನಂತರ ಹೊಸ ಅಧಿಸೂಚನೆಯನ್ನು ಕೊಟ್ಟು ಹೊಸ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸ್ತೀವಿ ಅಂತೇಳಿ. ಅದಕ್ಕೆ ಮುಂಚೆ ನಾವು ನೋಡಬೇಕಾಗಿತ್ತು ಅಂತಂದರೆ, ಮೊನ್ನೆ ಆ, ಚಳಿಗಾಲದ ಅಧಿವೇಶನ ಏನಿತ್ತೋ ಅವಾಗೆಲ್ಲ ಸ್ಟ್ರೈಕ್ ಮಾಡಿದರು, ಇದು ತಮಗೆಲ್ಲ ಗೊತ್ತಿದೆ. ಆ, ಅತಿಥಿ ಉಪನ್ಯಾಸಕರು ಏನು ಮಾಡಿದ್ದಾರೆ ಅಂತಂದರೆ, ಕೌನ್ಸ್ಲಿಂಗ್ ಮಾಡುವುದು ಮತ್ತು ಹೊರಗುಳಿದವರಿಗೆ ಗೌರವ ಗೌರವಧನ ನೀಡುವ ಇತ್ಯಾದಿ ಏನೋ ಬೇಡಿಕೆಗಳಿದ್ವಲ್ಲ, ಆ ಬೇಡಿಕೆಗೆ ಸಂಬಂಧಂತೆ ಸ್ಟ್ರೈಕನ್ನು ಮಾಡಲಾಗಿತ್ತು. ಇಲ್ಲಿ ಭಾಳಷ್ಟು ಜನ ಅತಿಥಿ ಉಪನ್ಯಾಸಕರು ಮತ್ತು ಅತಿಥಿ ಶಿಕ್ಷಕರು ಸಹಿತ ಭಾಗವಹಿಸಿದರು. ಇದರ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಆ, ಇದಾದ ನಂತರದಲ್ಲಿ ಅಂದರೆ ಇದಾದ ನಂತರದಲ್ಲಿ ಮ್, ಇಲ್ಲಿ ಏನು ಕೊಡ್ತಾರೆ ಅಂತಂದರೆ, ಜನವರಿ ಹದಿನೈದರ ನಂತರ ಅತಿಥಿಗೆ ಹೊಸ ಅಧಿಸೂಚನೆ, ಇನ್ನೊಂದು ಹೊಸ ಅಧಿಸೂಚನೆಯನ್ನು ಜನವರಿ ಹದಿನೈದರ ನಂತರದಲ್ಲಿ ಆ, ಅಧಿಸೂಚನೆ ಹೊರಡಿಸ್ತಾರಂತೆ. ಯು ಜಿ ಸಿ ಆದವರಿಗೆ ಆದ್ಯತೆಯನ್ನು ಕೊಡಲಾಗುತ್ತೆ ಅಂತೇಳಿ ಕೊಟ್ಟಿದ್ದಾರೆ. ಅಂದರೆ ಈಗೇನಾಗುತ್ತೆ, ಜನವರಿ ಹದಿಮೂರಕ್ಕೆ ಆ, ಏನು ಸರ್ಕಾರ ವಿಸ್ತರಣೆ ಮಾಡಿತ್ತು, ಹಿಂದಿನ ಅತಿಥಿ ಉಪನ್ಯಾಸಕರಿಗೆ ಯು ಜಿ ಸಿ ಅರ್ಹತೆ ಇಲ್ಲದೆ ಕಂಟಿನ್ಯೂ ಮಾಡ್ಬೋದು ಅಂತೇಳಿ ಟೈಮ್ ಕೊಟ್ಟಿತ್ತು. ಆ ಟೈಮ್ ಮುಗಿದ ನಂತರ ಏನು ಮಾಡ್ತಾರೆ ಅಂತಂದರೆ, ಹೊಸ ಅಧಿಸೂಚನೆಯನ್ನು ಹೊರಡಿಸ್ತಾರೆ. ಅಂದರೆ ಜನವರಿ ಹದಿನೈದಕ್ಕೆ ಹೊಸ ಅಧಿಸೂಚನೆಯನ್ನು ಹೊರಡಿಸ್ತಾರೆ. ನಂತರದಲ್ಲಿ ಯಾರ್ಯಾರ ಯು ಜಿ ಸಿ ಅರ್ಹರಿದ್ದಾರಲ್ಲ ಅವರಿಗೆ ಆ, ನೇಮಕಾತಿ ಪ್ರಕ್ರಿಯೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶವನ್ನು ನೀಡ್ತಾರೆ. ಮತ್ತು ಇಲ್ಲೇನು ಕೊಡ್ತಾರೆ, ಸೇವಾ ಅನುಭವಕ್ಕೆ ಪ್ರಾಶಸ್ತ್ಯತೆ ಅಂತ ಕೊಟ್ಟಿದ್ದಾರೆ. ಎಷ್ಟು ವರ್ಷ ಸೇವೆ ಮಾಡಿದಾರಲ್ಲ ಕ್ರೆಡಿಟ್ ಪಾಯಿಂಟನ್ನು ಕೊಡ್ತಾ, ಅಂದರೆ ಒಂದು ವರ್ಷಕ್ಕೆ ಮೂರು ಅಂಕಗಳನ್ನೇನೋ ಕೊಡ್ತಿದ್ದಾರೆ. ಈ ಅಂಕಗಳನ್ನು ಕೊಡ್ತಾ ಹೊಸ ಅತಿಥಿ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಗುತ್ತೆ ಅಂತ ಕೊಟ್ಟಿದ್ದಾರೆ. ಆದರೆ ಎಷ್ಟು ಹುದ್ದೆಗಳಿಗೆ ಹೊಸ ಅತಿಥಿ ನೇಮಕಾತಿ ಪ್ರಕ್ರಿಯೆ? ಯಾಕಂತಂದರೆ ಹತ್ತು ಸಾವಿರ ಆ, ಹುದ್ದೆಗಳು ಖಾಲಿ ಇದ್ದಾವೆ, ಅಂದರೆ ಅತಿಥಿ ಉಪನ್ಯಾಸಕರ ಹುದ್ದೆಗಳು ಖಾಲಿ ಇದ್ದಾವೆ. ಇದರಲ್ಲಿ ಬರೀ ಐದು ಸಾವಿರ ಅತಿಥಿ ಉಪನ್ಯಾಸಕರು ಯು ಜಿ ಸಿ ಅರ್ಹರಿದ್ದಾರೆ. ಇನ್ನೂ ಐದು ಸಾವಿರ ಅತಿಥಿ ಉಪನ್ಯಾಸಕರು ಯು ಜಿ ಸಿ ಅರ್ಹತೆ ಇಲ್ಲ. ಈ ಐದು ಸಾವಿರ ಹುದ್ದೆಗಳಿಗೆ ಮಾತ್ರ ಏನಾದರೂ ಅಧಿಸೂಚನೆಯನ್ನು ಕೊಡ್ತಾರಾ, ಏನು ಎಲ್ಲ ಹತ್ತು ಸಾವಿರಕ್ಕೂ ಅಧಿಸೂಚನೆಯನ್ನು ಕೊಡ್ತಾರಾ ಅನ್ನೋದು ಸಹಿತ ನೋಡಬೇಕಾಗಿದೆ. ಮತ್ತು ಇಲ್ಲಿ ಅವರು ಸ್ಪಷ್ಟವಾಗಿ ಅದೇ ಹೇಳ್ತಾ ಬರ್ತಾರೆ. ಓಕೆ, ಜನವರಿ ಹದಿಮೂರಕ್ಕೆ ಗಡುವು ಕೊಟ್ಟಿತ್ತು ಹಿಂದಿನ ಸರ್ಕಾರ. ಆಲ್ರೆಡಿಯಾಗಿ ಹತ್ತು ಸಾವಿರದ ಒಂಬೈನೂರ ಜನ ಇದ್ದಾರೆ, ಐದು ಸಾವಿರದ ಆರುನೂರ ಇಪ್ಪತ್ತ್ಮೂರು ಜನ ಕೆಲಸ ಮಾಡ್ತಿದ್ದಾರೆ. ಐದು ಸಾವಿರದ ಮೂರು ಸ ಐದು ಸಾವಿರದ ಮುನ್ನೂರ ಐವತ್ತ್ಮೂರು ಏನಿದೆಯಲ್ಲ ಯು ಜಿ ಸಿ ಅರ್ಹತೆ ಹೊಂದಿಲ್ಲ. ಹೀಗಾಗಿ ಈ ಒಂದು ಸಮಸ್ಯೆ ಹೈಕೋರ್ಟಲ್ಲಿತ್ತು. ಹೈಕೋರ್ಟ್ ಸ್ಪಷ್ಟತೆ ಕೊಟ್ಟಿದ ಮೇಲೆ ಈಗೇನು ಮಾಡ್ತೀವಿ ಅಂತ ಕೇಳಿದ್ದಾರೆ. ಅಂದರೆ ಎಲ್ಲ ಯು ಜಿ ಸಿ ಅರ್ಹತೆ ಇದ್ದವರಿಗೆ ಮೊದಲ ಆದ್ಯತೆ ಮತ್ತು ಸೇವಾ ಅನುಭವಕ್ಕೂ ಪ್ರಾಶಸ್ತ್ಯ. ಯಾಕೆ ಹಿಂದೆ ಕೆಲಸ ಮಾಡಿದಂಥವರು ಯು ಜಿ ಸಿ ಅರ್ಹರು ಇರ್ತಾರಲ್ಲ, ಅವ್ರಿಗೆ ಆ, ಪ್ಲಸ್ ಅವರ ಒಂದು ಸೇವಾ ಅನುಭವಕ್ಕೆ ಕ್ರೆಡಿಟನ್ನು ಕೊಡ್ತಾ ಸೆಲೆಕ್ಷನ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಈ ಏನು ಒಂದು ಪ್ರಶ್ನೆ ಏನಿತ್ತು, ಯಾವಾಗ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ ಅಂತೇಳಿ ಕಾ ಕಾಯ್ತಾ ಇದ್ದಂಥ ಅತಿಥಿ ಉಪನ್ಯಾಸಕರು ಇದೊಂದು ಖುಷಿ ಸುದ್ದಿ, ಹದಿನೈದಕ್ಕೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಗುತ್ತೆ, ಜನವರಿ ಹದಿನೈದಕ್ಕೆ. ಹಾಗಾದರೆ ಎಷ್ಟು ಹುದ್ದೆಗಳಿಗೆ ಆಗುತ್ತೆ ಅನ್ನುವಂಥ ಒಂದು ಪ್ರಶ್ನೆ ಇತ್ತು. ಇಲ್ಲಿ ಅವರು ಅಸ್ಪಷ್ಟ ರೀತಿಯಲ್ಲಿ ಉತ್ತರವನ್ನು ನೀಡ್ತಾ ಬರ್ತಾರೆ. ತಮಗೆಲ್ಲ ಗೊತ್ತಿದೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಸುಮಾರು ಮೂವತ್ತ್ನಾಲ್ಕು ಸಾವಿರದ ಐನೂರ ಒಂಬತ್ತು ಹುದ್ದೆಗಳು ಅರ್ಜಿಯನ್ನು ಸ್ವೀಕರಣೆ ಮಾಡಿದ್ದಾರೆ. ಅತಿಥಿ ಉಪನ್ಯಾಸಕರಿಗೆ ಸಂಬಂಧಪಟ್ಟಂತೆ ಮೂವತ್ತ್ನಾಲ್ಕು ಸಾವಿರದ ಐದುನೂರು ಜನ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಮತ್ತು ಹೊಸ ಅಧಿಸೂಚನೆ ಸಲ್ಲಿಸಿದ ಮೇಲೆ ಇನ್ನೂ ಒಂದು ನಾಲ್ಕುನೂರು ಅಥವಾ ಒಂದು ಒಂದು ಎರಡು ಸಾವಿರ ಜನ ಅರ್ಜಿಯನ್ನು ಹಾಕ್ಬೋದೇನೋ, ಅಂದರೆ ಮೂವತ್ತಾರು ಸಾವಿರ ಅರ್ಜಿಗಳು ಬರ್ತವೆ. ಒಟ್ಟು ಮೂವತ್ತಾರು ಸಾವಿರ ಅರ್ಜಿಗಳು ಬರುವಂಥ ಚಾನ್ಸ್ ಇದೆ ಜನವರಿ ನಂತರದಲ್ಲಿ. ಇದರಲ್ಲಿ ಅವ್ರು ಏನು ಹೇಳ್ತಾರೆ ಅಂತಂದರೆ, ನಲವತ್ತು ವಿಷಯಗಳ ಪೈಕಿ ಮೂವತ್ತು ವಿಷಯಗಳಿಗೆ ಏನಿದೆ ಅಂತಂದರೆ ಎಲ್ಲ ಕಾ ಯು ಜಿ ಸಿ ಅರ್ಹರಿದ್ದಂಥ ಕ್ಯಾಂಡಿಡೇಟ್ಗಳು ಇದ್ದಾರೆ. ಅಂದರೆ ಇದನ್ನು ಸೇರಿಕೊಂಡೇ ಹೇಳ್ತಾರೆ ಅವರು ಟೋಟಲ್ಲಾಗಿ ಈ ಹಿಂದಿನ ವರ್ಕ್ ಕೆಲಸ ಮಾಡ್ತಾ ಇರುವಂಥವರು ಮತ್ತು ಈ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಲವತ್ತು ವಿಷಯಗಳಿಗೆ ವಿಷಯಗಳಲ್ಲಿ ಮೂವತ್ತು ವಿಷಯಗಳ ಒಂದು ಯಾರು ಕ್ಯಾಂಡಿಡೇಟ್ ಇದ್ದಾರಲ್ಲ ಅವರೆಲ್ಲ ಯು ಜಿ ಸಿ ಅರ್ಹತೆ ಇದ್ದವ್ರಲ್ಲ. ಆದರೆ ಒಂದು ಸಾವಿರದ ಮುನ್ನೂರ ಎಪ್ಪತ್ತು ಏನು ವಿಷಯಗಳಿದ್ದಾವೆ, ಅಭ್ಯರ್ಥಿಗಳಿದ್ದಾರಲ್ಲ ಹತ್ತು ವಿಷಯಗಳಿಗೆ ಸಂಬಂಧಪಟ್ಟಂತೆ ಇವರು ಯು ಜಿ ಸಿ ಅನರ್ಹ ವಿದ್ಯಾರ್ಥಿಗಳಿದ್ದಾರೆ, ಅಂದರೆ ಯು ಜಿ ಸಿ ಅರ್ಹತೆ ಇಲ್ಲ. ಈಗ ಹೊಸ ಅಧಿಸೂಚನೆ ಹೊರಡಿಸಿದಾಗ ಅದರಲ್ಲಿ ಈ ಅಭ್ಯರ್ಥಿಗಳು ಬಂದರೆ ಈ ಒಂದು ಸಮಸ್ಯೆ ಸಾಲ್ವ್ ಆಗುತ್ತೆ. ಓಕೆ, ಕೆಲವೊಂದಿಷ್ಟು ವಿಷಯದಲ್ಲಿ ಕೆಲವೊಂದು ಜನ ಏನು ಮಾಡ್ತಾರೆ, ಮತ್ತು ಜಿ ಎಫ್ ಜಿ ಸಿಗೆ ಬರೋಂಗಿಲ್ಲ, ಯಾಕಂತಂದರೆ ಜಿ ಎಫ್ ಜಿ ಸಿಲಿ ಮೊದಲೆಲ್ಲ ಸ್ಯಾಲ್ರಿ ಕಡಿಮೆ ಇತ್ತು. ಓಕೆ, ಇಂಥ ಕಂಡೀಷನ್ಸ್ ಇತ್ತು. ಈಗೇನಾದರೂ ಹೊಸ ಅಧಿಸೂಚನೆ ಹೊರಡಿಸಿದಾಗ ಈ ಅಭ್ಯರ್ಥಿಗಳು ಯು ಜಿ ಸಿ ಅರ್ಹರಿದ್ದರು ಅಂತಂದರೆ ಇವರಿಗೆ ಮೊದಲ ಆದ್ಯತೆ ನೀಡಲಾಗುತ್ತೆ. ಯಾಕಂತಂದರೆ ಈ ಹತ್ತು ವಿಷಯಗಳಿಗೆ ಯಾರೋ ಯು ಜಿ ಸಿ ಅರ್ಹರು ಸಿಗದೇ ಇದ್ದಾಗ ಇವರೇನು ಹೇಳ್ತಾರೆ ಅಂದರೆ, ಸ್ನಾತಕೋತ್ತರ ಪದವಿ ಪಿ ಜಿ ಹೊಂದಿದ ಅಭ್ಯರ್ಥಿಗಳನ್ನೇ ಅವ್ರೇನು ಮಾಡ್ತಾರೆ, ಅತಿಥಿ ಉಪನ್ಯಾಸಕರಿಗೆ ನೇಮಕಾತಿ ಮಾಡಲಾಗುವುದು, ಪರಿಶೀಲಿಸ್ತೀವಿ ಮಾಡ್ತೀವಿ ಅಂತೇಳಿ ಕೊಟ್ಟಿದ್ದಾರೆ. ಅಂದರೆ ಒಟ್ಟಾರೆಯಾಗಿ ಜನವರಿ ಹದಿನೈದರ ನಂತರ ಅಧಿಸೂಚನೆ ಹೊರಡಿಸ್ತಾರೆ, ಹದ್ ಹದಿನೈದರ ನಂತರ ಅಧಿಸೂಚನೆ ಹೊರಡಿಸ್ತಾರೆ. ನೆಕ್ಸ್ಟು ಅವರು ಡೀಟೇಲಾಗಿ ಕೊಟ್ಟಿದ್ದಾರೆ, ಒಂದು ಸಾವಿರದ ಮುನ್ನೂರ ಎಪ್ಪತ್ತು ಹುದ್ದೆಗಳು ಏನಿದಾವಲ್ಲ ಇವು ಪಿ ಜಿ ಅಭ್ಯರ್ಥಿಗಳಿಗೆ ಮಾತ್ರ ಅಂತ ಕೊಟ್ಟಿದ್ದಾರೆ. ಯಾಕಂದರೆ ಇವರು ಯು ಜಿ ಸಿ ಅರ್ಹರು ಸಿಕ್ಕಿಲ್ಲ. ಉಳಿದಂತೆ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಏನಿದಾರಲ್ಲ ಎಂಟು ಸಾವಿರ ಅಭ್ಯರ್ಥಿಗಳು ಯು ಜಿ ಸಿ ಅರ್ಹರಿದ್ದಾರೆ ಅಂತ ಕೊಟ್ಟಿದ್ದಾರೆ. ಈಗ ಇನ್ನೊಮ್ಮೆ ಅರ್ಜಿ ಸಲ್ಲಿಸಿದ ನಂತರ ಇದೆಲ್ಲ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತಾ ಬರುತ್ತೆ. ಓಕೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶಿಕ್ಷಕರ ನೇಮಕಾತಿ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದವರು ಸಹಿತ ಜಾಯ್ನ್ ಆಗ್ಬೋದು. Okay, thank you.